2024ರ most expected comedy entertainer movie ಅಂದರೆ ಅದು ಉಪಾಧ್ಯಕ್ಷ. ಎಲ್ಲರೂ ಕೂಡ ಈಗ ಅಧ್ಯಕ್ಷ ಮುಂದುವರೆದ ಭಾಗ ಉಪಾಧ್ಯಕ್ಷ ಅಂತಿದ್ದಂಗೆ ಸಿಕ್ಕಾಪಟ್ಟೆ ಕ್ಯೂರಿಯಸ್ಸಲ್ಲಿ, ಎಕ್ಸೈಟ್ಮೆಂಟಲ್ಲಿ ಥಿಯೇಟ್ರ್ ಹತ್ರ ಬರ್ತಾ ಇದ್ದಾರೆ. ಇನ್ನು ಕೆಲವೇ ಹೊತ್ತಲ್ಲಿ ಥಿಯೇಟ್ರಲ್ಲಿ ಬಿಗ್ ಸ್ಕ್ರೀನಲ್ಲಿ ಉಪಾಧ್ಯಕ್ಷ ಹೀರೋ ಆಗಿ ಮಿಂಚೋ ಟೈಮ್ ಬಂದಾಯಿತು. ಆ್ಯಂಡ್ ನೀವು ಕಟೌಟ್ ನೋಡ್ತಾ ಇದ್ದೀರಾ, ಇಲ್ಲಿ ಬಿಗ್ ಕಟೌಟ್ ನಿಲ್ಲಿಸಿದ್ದಾರೆ. ಚಿಕ್ಕಣ್ಣ ಅವರು ನಮಸ್ಕಾರ ಮಾಡ್ತಿದ್ದಾರೆ. ಆದರೆ ಬೆನ್ನ ಹಿಂದೆ ನಿಂತಿರೋದು ಡಿ ಬಾಸ್ ದರ್ಶನ್ ಅವರು. ಒಂದು ಕಡೆ ಕಾಟೇರ ಸಿನಿಮಾ ಈಗಾಗಲೇ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರೋ ಹೊತ್ತಲ್ಲೇ ಚಿಕ್ಕಣ್ಣ ಅವ್ರಿಗೆ ಬೆನ್ನ ಹಿಂದೆ ನಿಂತಿರೋದು, ಸಪೋರ್ಟಿವ್ ಆಗಿರೋದು ಇಲ್ಲಿ ಡಿ ಬಾಸ್ ಅನ್ನೋದು ಪಿಕ್ಚರ್ ಸಮೇತ ಗೊತ್ತಾಗುತ್ತೆ, ಕಟೌಟ್ ಸಮೇತ ಗೊತ್ತಾಗುತ್ತೆ. ಈಗಾಗಲೇ ನಾನಿರೋದು ತ್ರಿವೇಣಿ ಚಿತ್ರಮಂದಿರ ಮೇನ್ ಥಿಯೇಟ್ರಲ್ಲಿ ಇದ್ದೀವಿ. ಇನ್ನು ಕೆಲವೇ ಹೊತ್ತಲ್ಲಿ ಉಪಾಧ್ಯಕ್ಷ ಟೀಮ್ ಎಲ್ಲರೂ ಬರ್ತಾರೆ. ಅವರ ಫ್ಯಾನ್ಸ್ ಕೂಡ ಈಗಾಗಲೇ ಬಂದಾಯಿತು. ಯಾಕೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಉಪಾಧ್ಯಕ್ಷ ಚಿಕ್ಕಣ್ಣ ಅವರ ಮೊದಲ ಸಿನಿಮಾ, ಹೀರೋ ಆಗಿ ಮೊದಲ ಸಿನಿಮಾ. ನೋಡೋಣ ಇವತ್ತು ಜನ ಸಿನಿಮಾ ಬಗ್ಗೆ ಎಷ್ಟು ಎಕ್ಸೈಟ್ ಆಗಿದ್ದಾರೆ, ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಜೊತೆಗೆ ಈ ವರ್ಷದ ಹಿಟ್ ಮೂವಿ ಆಗುತ್ತಾ ಅಂತ ಅವ್ರನ್ನೇ ಕೇಳೋಣ. ಶೋ ಅಲ್ಲೂ ಈಗಾಗಲೇ ಬುಕಿಂಗ್ ಸ್ಟಾರ್ಟ್ ಆಗಿತ್ತು, ಆಲ್ಮೋಸ್ಟ್ ನಾವು ಕಂಪ್ಲೀಟ್ ಆಗಿರೋದನ್ನ ಗಮನಿಸಿದ್ವಿ. ಈಗ ಇಲ್ಲೂ ಥಿಯೇಟ್ರಲ್ಲಿ ಬಂದು ಟಿಕೆಟ್ ತಗೊಳ್ತಾ ಇರೋದು ನೋಡ್ತಾ ಇದ್ವಿ. ಲೈನ್ ಆಗಿ ಇನ್ನು ಕೆಲವೇ ಹೊತ್ತಲ್ಲಿ, ಕೆಲವೇ ಕ್ಷಣದಲ್ಲಿ ಸಿನಿಮಾ ಸ್ಟಾರ್ಟ್ ಆಗ್ತಾ ಇದೆ.
ಮೇಡಮ್, ನಾವು ನಮ್ಮನ್ನ ಒಳಗಡೆ ಬಿಡುವಲ್ರು. ನಾವು ಅಷ್ಟು ಅಭಿಮಾನಿಗಳು, ಚಿಕ್ಕಣ್ಣ ಅಭಿಮಾನಿಗಳು, ಒಳ್ಳೆ ಅಭಿಮಾನಿ ನಾನು. ನಂದು ಕಂಪ್ಲಿ, ಬಳ್ಳಾರಿ ಹೊಸಪೇಟೆ.
ಎಲ್ಲಿಂದ ಬಂದ್ರಿ?
ಬಳ್ಳಾರಿಯಿಂದ ಹೊಸಪೇಟೆ. ಹೊಸಪೇಟೆ ಅಂದರೆ ಗೊತ್ತಾ, ಡ್ಯಾಮು ಮುಂಡ್ರ ಬಂದು. ನಾನು ಭಾಳ ಅಭಿಮಾನಿ, ಅವ್ನ ಫ್ಯಾನು, ಮಂಡ್ಯದವನು. ಯಾಕಂದ್ರೆ ಫ್ಯಾನು. ಅದಕ್ಕೆ ನಮ್ಮ ಒಳಗಡೆ ನಮ್ಮ ತಗ ಕಾಸು ಇಲ್ರಿ, ಒಳಗೆ ಬಿಡುವಲ್ರಿ. ಕಳೆದ್ರೆ ಹೊರಗೆ ದಬ್ತಾರೆ.
ಖಂಡಿತವಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಮತ್ತೊಬ್ಬ ಹೊಸ ನಾಯಕ ನಟನಾಗಿ ಹುಟ್ಟಿ ಬಂದು ಬಂದೆ.
ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ ಹಂಗಿದ್ರೆ.
ಎಕ್ಸ್ಪೆಕ್ಟೇಷನ್ 100%.
ಉಪಾಧ್ಯಕ್ಷ ಮೂವಿ ನೋಡಕ್ ಬಂದಿದ್ದೀರಾ. ಸೊ ಸಿನಿಮಾ ಬಗ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ, ಹಿಟ್ ಆಗುತ್ತೆ ಅನ್ಸುತ್ತೆ?
ಭಾಳ ಖುಷಿ ಇದೆ ಮೇಡಮ್. ಯಾಕಂದರೆ ಅವರು ಗಟ್ಟಿ ಇದು ಅದು ಧಾರಾವಾಹಿಲಿ ಮಾಡಿದ್ದಾರೆ. ಚಿಕ್ಕಣ್ಣವರು ತುಂಬ ಖುಷಿಯಾಗಿದ್ದಾರೆ, ಎಲ್ಲ ಇದೆ ಮೇಡಮ್. ನಮಗೇನು ನಮ್ಮ ಅಭಿಮಾನಿಗಳಿಗೆ ನಮ್ಮ ದರ್ಶನ್ ಸಾರ್ ಜೊತೆ ಇದ್ದಿದ್ದಕ್ಕೆ ಉಮಾಪತಿ ಅವರು ತುಂಬ ಖುಷಿಯಾಗಿದ್ದಾರೆ. ಬೇರೆಯವರು ಬ್ಯಾಡ್ ನೇಮ್ ಮಾಡ್ತಾರೆ ಉಮಾಪತಿ ಅವ್ರಿಗೆ, ಅವ್ರಿಗೆ ಇವ್ರಿಗೆಲ್ಲ. ಈ ಫಿಲಮ್ ಎಲ್ಲ ನೋಡ್ಬೇಕು ಮೇಡಮ್.
ಯಾರ್ ಫ್ಯಾನ್ ನೀವು? ಉಪಾಧ್ಯಕ್ಷ ಅವ್ರ ಫ್ಯಾನಾ ಅಥವಾ ಮಲೈಕಾ ಅವ್ರ ಫ್ಯಾನ್?
ಚಿಕ್ಕಣ್ಣವರು ಭಾಳ ಕಷ್ಟದಿಂದ ಬಂದಿದ್ದಾರೆ ಮೇಡಮ್. ನಾವು ಕಷ್ಟದಲ್ಲಿದ್ದೀವಿ. ಚಿಕ್ಕಣ್ಣವ್ರನ್ನ ನಾವು ಬೆಳ್ಸೋಕ್ಕೆ ತುಂಬ ಖುಷಿ ಪಡ್ತೀವಿ ಮೇಡಮ್.
ಇದ್ದೀರಾ, ಪ್ರೊಡ್ಯೂಸರ್ ಕೂಡ ಬಂದಿದ್ದಾಯ್ತು.
ಒಂದು ತಿಂಗಳು ಸ್ಟ್ರೈಕ್ ಮಾಡಿದ್ರೆ ನಿಮ್ಮ ಕೈಗಳೆಲ್ಲ ನಿಮ್ಮ ಸಾಮಾನ್ ಮೇಲೆ.
Crazy star. Watch out, guys.
ಜಾಗ ಬಿಟ್ಬಿಡ ಆ ಕಡೆ.
ಬನ್ನಿ ಸರ್.